ನೋಡಿ, ಘಮ ಘಮ ಅನ್ನುವಂಥ ತುಂಬಾ ಸೂಪರ್ ಆಗಿರುವಂಥ ಖಾರ ಪೊಂಗಲ್ ಅಥವಾ ಆಂಧ್ರ ಸ್ಟೈಲಲ್ಲಿ ಮಾಡುವಂಥ ಕಟ್ಟು ಪೊಂಗಲ್ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಇದು. ತುಪ್ಪ ಹಾಕ್ತಾ ತಿಂತಾ ಇರಬೇಕಿದ್ರೆ ಅದರ ಮಜಾನೇ ಬೇರೆ ಇರುತ್ತೆ.
ಆಂಧ್ರ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂಥ ವಿಶೇಷವಾಗಿರುವಂಥ ಕಟ್ಟು ಪೊಂಗಲ್ ಅಥವಾ when pongal ಅದು ತುಂಬಾನೇ ಸುಲಭವಾಗಿ, ಆರೋಗ್ಯಕರವಾಗಿ, ಘಮ ಘಮ ಅನ್ನುವಂತೆ ತುಂಬಾನೇ ರುಚಿಯಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ರೆಸಿಪಿನ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ಈ ಖಾರ ಪೊಂಗಲ್ ಮಾಡೋದಕ್ಕೆ ಒಂದು ಬೌಲಷ್ಟು ನಾನು ಹೆಸರು ಬೇಳೆನ ತಗೊಂಡಿದ್ದೇನೆ, ಒಂದು ಬೌಲಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ, ಊಟದ ಅಕ್ಕಿ. ಮೊದಲಿಗೆ ಹೆಸರು ಬೇಳೆನ ಸ್ವಲ್ಪ ನಾವು ಹುರಿದ್ಕೋಬೇಕು. ಹಾಗೆಯೇ ಅದನ್ನ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಅದಾದ ನಂತರ ಅಕ್ಕಿಯನ್ನು ಕೂಡ ಸ್ವಲ್ಪ ಹುರಿದುಕೋಬೇಕು, ಅದನ್ನು ಕೂಡ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ಎರಡನ್ನೂ ಒಟ್ಟಿಗೆ ಹಾಕಿ ನಾವಿದನ್ನ ಕ್ಲೀನ್ ಮಾಡಿಕೊಂಡು ರೆಡಿ ಇಟ್ಕೊಳ್ಳೋಣ. ಇವಾಗ ಕುಕ್ಕರಲ್ಲಿ ತುಪ್ಪ ಹಾಕಿ ಅಕ್ಕಿ ಮತ್ತು ಬೇಳೆನ ಸ್ವಲ್ಪ ಹುರಿದ್ಕೋಬೇಕು. ಒಂದು 2 ನಿಮಿಷ ಆದರೂ ನೀವು ಇದನ್ನ ಹುರಿದ್ಕೋಬೇಕು. ಅದಾದ ನಂತರ ಇದರ 5 ಪಟ್ಟರಷ್ಟು ನೀರನ್ನು ಹಾಕಿ 3ರಿಂದ 4 ವಿಷಲ್ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೋಬೇಕು. ಈಗ ಬಾಣಲಿಗೆ 1-2 ಚಮಚ ತುಪ್ಪ ಹಾಕಿ 1 ಚಮಚದಷ್ಟು ಕಾಳುಮೆಣಸು, 1 ಚಮಚದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ಗೋಡಂಬಿ, ಹಾಗೆಯೇ ನಾವೊಂದು ಸ್ವಲ್ಪ ಶುಂಠಿ, 2-3 ಹಸಿಮೆಣಸಿನ್ಕಾಯಿ, ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ನೋಡಿ, ಬೆಂದಿರುವ ಅಕ್ಕಿ ಮತ್ತು ಬೇಳೆ ರೆಡಿಯಾಗಿದೆ. ಈಗ ಅದಕ್ಕೆ ಈ ಒಗ್ಗರಣೆಯನ್ನು ಹಾಕ್ಕೊಂಡ್ರೆ ಘಮ ಘಮ ಅನ್ನುವಂಥ ರುಚಿಯಾಗಿರುವಂಥ ಖಾರ ಪೊಂಗಲ್, ಕಟ್ಟು ಪೊಂಗಲ್ ರೆಡಿಯಾಗಿರುತ್ತೆ. ನೀವು ರುಚಿಗೆ ಒಂಚೂರು ಬೆಲ್ಲನ ಬೇಕಾದರೆ ಸೇರಿಸ್ಕೋಬೋದು, ಉಪ್ಪನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆಯೇ ನೀರೇನಾದರೂ ಕಮ್ಮಿ ಆಯಿತು ಅಂತಂದರೆ ಆಮೇಲೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೊಂದು ಸರಿ ಕುದಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. Thanks ಎಲ್ರಿಗೂ.